ಕರ್ನಾಟಕ ರಾಜ್ಯ ಶಾಲಾ ವಾಹನಗಳ ಮಾಲೀಕರಿಗೆ ಒಂದು ಸಿಹಿ ಸುದ್ದಿ. ತಮಗೆಲ್ಲ ತಿಳಿದಿದೆ ಸ್ನೇಹಿತರೆ, ಹಲವು ವರ್ಷಗಳಿಂದ ಕರ್ನಾಟಕ ರಾಜ್ಯ ಶಾಲಾ ವಾಹನಗಳಿಗೆ ವಾಹನಗಳನ್ನು ಓಡಿಸಬೇಕು ಅಂತಂದರೆ ಶಾಲೆಗಳ ಹೆಸರಲ್ಲಿ ವಾಹನಗಳನ್ನಿಟ್ಟು ಆಯಾ ಶಾಲೆಗಳಿಗೆ ಮಾತ್ರನೇ ಸೇವೆಯನ್ನು ಸೀಮಿತವಾಗಿತ್ತು. ಕಳೆದ 2023 ಸೆಪ್ಟೆಂಬರ್ 11ರ ನಮ್ಮ ಪ್ರತಿಭಟನೆಯಲ್ಲಿ, ಫೆಡರೇಷನ್ನಿನ ಪ್ರತಿಭಟನೆಯಲ್ಲಿ ನಾವೊಂದು ರಾಜ್ಯ ಸರ್ಕಾರಕ್ಕೆ ಬೇಡಿಕೆಯನ್ನು ಇಟ್ಟಿದ್ವಿ. ಶಾಲಾ ವಾಹನಗಳ ಕ್ಯಾಬ್ ಪರ್ಮಿಟ್ಗೋಸ್ಕರ ನಮಗೆ ಪರ್ಮಿಟನ್ನು ಸಪ್ರೇಟಾಗಿ ಕೊಡಬೇಕು. ಈ ಶಾಲಾ ವಾಹನಗಳು ಒಂದೇ ಶಾಲೆಗಾಗಿ ಸೀಮಿತವಾಗುವುದಿಲ್ಲ, ಹಲವು ಶಾಲೆಗಳಿಗೆ ಸೇವೆಯನ್ನು ನೀಡಬಹುದು ಮತ್ತು ಆಯಾ ಒಂದು ಪೋಷಕರ ಮತ್ತು ಅಥವಾ ಪೋಷಕರ ಅಥವಾ ಶಾಲೆಯ ಒಂದು ಪರ್ಮಿಷನ್ ಬೇಕಾಗಿರುತ್ತಷ್ಟೆ. ಆ ರೀತಿ ನಮಗೆ ಮಾಡಿಕೊಡಿ ಅಂತೇಳ್ಬಿಟ್ಟು ನಾವು ಒಂದು ಮಾನ್ಯ ಸಾರಿಗೆ ಸಚಿವರಲ್ಲಿ ಮತ್ತು ಮಾನ್ಯ ಸಾರಿಗೆ ಆಯುಕ್ತರು ಮತ್ತು ಅಪರ ಆಯುಕ್ತರ ಬಳಿ ನಮ್ಮ ಇದನ್ನು ನಾವು ಮನವಿಯನ್ನು, ಬೇಡಿಕೆಯನ್ನು ಇಟ್ಟಿದ್ವಿ. ಆ ಬೇಡಿಕೆಗೆ ಸ್ಪಂದಿಸಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕಳೆದ ಚುನಾವಣೆಗೂ ಮೊದಲು ಒಂದು ಕಾಯ್ದೆಯನ್ನು ತಂದಿತ್ತು. ಈ ಕಾಯ್ದೆಯಲ್ಲಿ ಶಾಲಾ ವಾಹನಗಳಿಗೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಅಥವಾ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶಾಲಾ ವಾಹನಗಳು ಶಾಲಾ ಕ್ಯಾಬ್, ಸ್ಕೂಲ್ ಕ್ಯಾಬ್ ಎಂಬ ಒಂದು ಇದನ್ನು ಪಡೆದುಕೊಂಡು, ಪರ್ಮಿಟನ್ನು ಪಡೆದುಕೊಂಡು ಸ್ಕೂಲ್ ಕ್ಯಾಬ್ ಅಡಿಯಲ್ಲಿ ಸೇವೆಯನ್ನು ನೀಡ್ಬೋದಾಗಿದೆ. ಇದೊಂದು ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ಫೆಡರೇಷನ್ಗೆ ಸಿಕ್ಕಂಥ ಜಯ ಅಂತ ನಾವು ಹೇಳಲಿಕ್ಕೆ ಭಾವಿಸ್ತೀನಿ. ಈ ಒಂದು ಜಯಕ್ಕೆ ಕಾರಣೀಭೂತರಾದ ಶಾಲಾ ವಾಹನದ ಚಾಲಕರ ಸಂಘಟನೆಗಳು ಮತ್ತು ಮಾಲೀಕರ ಸಂಘಟನೆಗಳು ಮತ್ತು ಇನ್ನುಳಿದ 30 ಸಂಘಟನೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ನಾನು ಧನ್ಯವಾದನ ಸಲ್ಲಿಸ್ತೀನಿ. ಈ ಒಂದು ಅವಕಾಶವನ್ನು ಪ್ರತಿ ಶಾಲಾ ವಾಹನದ ಮಾಲೀಕರು ಪಡೆದುಕೊಂಡು, ಸ್ಕೂಲ್ ಕ್ಯಾಬ್ ಎಂಬ ಹೆಸರಿನಲ್ಲಿ ಪರ್ಮಿಟನ್ನು ಪಡೆದುಕೊಂಡು, ದಯವಿಟ್ಟು ಕಾನೂನಿನ ಅಡಿಯಲ್ಲಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೆಯದಾಗೋ ರೀತಿಯಲ್ಲಿ ಮತ್ತು ಮಕ್ಕಳ ಭವಿಷ್ಯವನ್ನು, ಪೋಷಕರ ಭವಿಷ್ಯವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಈ ಪರ್ಮಿಟನ್ನು ಕೂಡಲೇ ತಾವೆಲ್ಲರೂ ಪಡ್ಕೋಬೇಕು. ಯಾವ್ಯಾವ ಒಂದು ಕಂಡೀಷನ್ಸನ್ನು ಆ ಶಾಲಾ ಪರ್ಮಿಟು ಇದರಲ್ಲಿ ಹಾಕಿದ್ದಾರೆ, ದಯವಿಟ್ಟು ಆ ಪರ್ಮಿಟ್ಟು ಮತ್ತು ಆ ರೂಲ್ಸ್, ಆ ಕಂಡೀಷನನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅಂತೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ನಮಸ್ಕಾರ.